ಆನ್ಲೈನ್ ಮಾಹಿತಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಈಗ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಪ್ರವೇಶಕ್ಕೆ ಕಾಲ್ಫರ್ ಮಾಡಿದ್ದಾರೆ. ಇದರಲ್ಲಿ ಏನೆಲ್ಲ ನಾವು ಡೀಟೇಲ್ಸನ್ನು ಹಾಕಬೇಕಂತ ಹೇಳ್ತಾ ಇದ್ದೀನಿ ನೋಡಿ. ಕರ್ನಾಟಕ ನಿವಾಸಿ ಅಂತ ಕೇಳಿದರೆ ಎಸ್ ಆರ್ ನೋ ಅಂತ ಹಾಕಬೇಕು. ನೆಕ್ಸ್ಟು ಕೊಪ್ಪಳ ಡಿಸ್ಟಿಕ್, ಕೊಪ್ಪಳ ತಾಲೂಕು, ಆಮೇಲೆ ಶಾಲೆಯನ್ನು ನಾವು ಯಾವುದು ಸೆಲೆಕ್ಟ್ ಮಾಡ್ಕೋಬೇಕು ಅದನ್ನು ಹಾಕೋಬೇಕು, ಎಕ್ಸಾಮ್ ಸೆಂಟ್ರು. ಹಾಗೆ ನೆಕ್ಸ್ಟ್ ಒಂದು ಫೋಟೋ ಕೂಡ ಒಂದು ಇರುತ್ತೆ, ವಿದ್ಯಾರ್ಥಿ ಫೋಟೋ ಅಪ್ಲೋಡ್ ಮಾಡಬೇಕು. ಆಮೇಲೆ S I T S number, SATS number ಇರುತ್ತೆ. ಈ ಸ್ಯಾಟ್ಸ್ ನಂಬರ್ ಹಾಕಿಬಿಟ್ರೆ ಆ ವಿದ್ಯಾರ್ಥಿಯ ಎಲ್ಲ ಡೀಟೇಲ್ಸು ಆಟೋಮೆಟಿಕ್ಲಿ ಫೆಚ್ ಆಗುತ್ತೆ. ಡೀಟೇಲ್ಸ್ ಎಲ್ಲ ನಾನೀಗ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ಹೇಳ್ತಾ ಇಲ್ಲ. ಅಪ್ಲಿಕೇಶನ್ ಹಾಕಲಿಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಯಾವ ರೀತಿ ಹಾಕಬೇಕಂತ ಸ್ವಲ್ಪ ಶಾರ್ಟ್ ಟರ್ಮಲ್ಲಿ ಹೇಳ್ತಾ ಇದ್ದೀನಿ ನಾನು, ಶಾರ್ಟ್ಕಟ್ಟಾಗಿ. ಈಗ ಕೊಪ್ಪಳ ಡಿಸ್ಟಿಕ್ಕು, ಕೊಪ್ಪಳ ತಾಲೂಕು, ಅಡ್ರೆಸ್ಸು, ಮನೆ ಸಂಖ್ಯೆ, ಪಿನ್ ಕೋಡ್ ಎಲ್ಲ ಹಾಕಬೇಕು. ಆಮೇಲೆ ಕ್ಯಾಸ್ಟ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಹಾಕಬೇಕು. ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಕೂಡ ಇಲ್ಲಿ ಕೇಳುತ್ತೆ, caste and income certificate number. ಆಮೇಲೆ ಫಿಸಿಕಲ್ ಫಿಟ್ನೆಸ್ ಎಸ್ ಆರ್ ಅಂತ ಇದೆ. ಅಂಗ ಅಂಗವಿಕಲತೆ ಇದ್ದೀರಾ ಅಥವಾ ಇಲ್ಲ ಅಂತ ಕೇಳುತ್ತೆ. ಅಲ್ಲಿ ಇದ್ದರೆ ಎಸ್ ಅಂತ ಹಾಕಬೇಕು, ಇಲ್ಲ ಅಂದರೆ ನೋ ಅಂತ ಹಾಕಬೇಕಾಗುತ್ತೆ. ಲಾಸ್ಟಿಗೆ ಡಿಕ್ಲರೇಷನ್ ಕೊಡಬೇಕು. I agree ಅಂತ ಕೊಟ್ಟು ಕ್ಯಾಪ್ಚಾ ಹಾಕಿದರೆ ಈ ಒಂದು ಅಪ್ಲಿಕೇಶನ್ ಗ್ರಾಮ ಒನ್ನಲ್ಲಿ ಮಾತ್ರ ಹಾಕಲಿಕ್ಕೆ ಸಾಧ್ಯ. ನಂದು ಕೂಡ ಗ್ರಾಮ ಒನ್ ಇದೆ. ಗ್ರಾಮ ಒನ್ ಕೇಂದ್ರ ಹಾಕಬೇಕನ್ನೋರು ನನ್ನ ಒಂದು ಈ ವಿಡಿಯೋ ಕೊನೆಯಲ್ಲಿ ಒಂದು ನನ್ನ ಡೀಟೇಲ್ ಇದೆ, ಈ ನಂಬರ್ಗೆ ಕಾಲ್ ಮಾಡಿ ಅಪ್ಲಿಕೇಶನ್ ಹಾಕ್ಬೋದು.